Hi friends, welcome to Sri Life Circle. Silicon City Bengaluru ಬರೀ ದೊಡ್ಡ ದೊಡ್ಡ ಹೈಟೆಕ್ ಬಿಲ್ಡಿಂಗ್ಗಳಿಗೆ ಮಾತ್ರ ಪ್ರಖ್ಯಾತಿ ಪಡೆದಿಲ್ಲ. ಇಲ್ಲಿರೋ ದಿವ್ಯ ದೇಗುಲಗಳು ಸಹ ಬೆಂಗಳೂರಿನ ಇತಿಹಾಸ ತಿಳಿಸುತ್ತದೆ. ನಮ್ಮ ಬೆಂಗಳೂರಲ್ಲಿ ಶಕ್ತಿ ದೇವತೆಗಳ ಆಲಯಗಳು ಲೆಕ್ಕಕ್ಕಿಲ್ಲದಷ್ಟು ಕಾಣಬಹುದು. ಇಲ್ಲಿನ ಪ್ರಮುಖ ಶಕ್ತಿ ದೇವತೆ ದೇವಾಲಯಗಳನ್ನು ನೋಡೋದಾದರೆ ಬಂಡೆ ಮಹಂಕಾಳಿ, ಬನಶಂಕರಿ, ಅನ್ನಮ್ಮ, ದ್ರೌಪದಮ್ಮ, ದುರ್ಗಾ ಪರಮೇಶ್ವರಿ ಹೀಗೆ ಹಲವಾರು ಅಮ್ಮನ ಆಲಯಗಳನ್ನು ದರ್ಶಿಸಬಹುದು. ಅದೇ ರೀತಿ ಬೆಂಗಳೂರಿನ ಪೂರ್ವ ದಿಕ್ಕಲ್ಲಿರೋ ಜೀವನ ಭೀಮಾ ನಗರದಲ್ಲಿರೋ ಆದಿಪರಾಶಕ್ತಿ ದೇವಸ್ಥಾನ ನೋಡಲೇಬೇಕಾದ ಶಕ್ತಿ ಕ್ಷೇತ್ರವಾಗಿದೆ. ಇಲ್ಲಿ ನೆಲೆಸಿರೋ ತಾಯಿ ಗರ್ಭಗುಡಿಯಲ್ಲಿ ಹಲವು ಅಚ್ಚರಿಗಳು ಇವೆ. ಎಲ್ಲ ದೇವಸ್ಥಾನಗಳಿಗಿಂತ ವಿಭಿನ್ನ ಪದ್ಧತಿಯೂ ಇದೆ. ಹಾಗೆ ಇಲ್ಲಿ ಒಮ್ಮೆ ತಾಯಿಯ ದರ್ಶನ ಮಾಡಿ ಕಷ್ಟಗಳನ್ನು ಹೇಳಿಕೊಂಡರೆ ಮತ್ತೊಂದು ಬಾರಿ ಬರೋವಾಗ ಎಲ್ಲ ಕಷ್ಟ ದೂರವಾಗುತ್ತದೆಯಂತೆ. ಈ ದೇವಾಲಯದ ಸಂಪೂರ್ಣ ಮಾಹಿತಿ, ಆದಿಪರಾಶಕ್ತಿಯ ಪವಾಡ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ಡಿವೋಷನಲ್ ವಿಡಿಯೋಸ್ಗೆ ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ಇಲ್ಲಿ ಕಾಣ್ತಿರೋ ದೇವಸ್ಥಾನ ಇರೋದು ಬೆಂಗಳೂರಿನ ಜೀವನ್ ಭೀಮಾ ನಗರದಲ್ಲಿ. HAL ಸಮೀಪದಲ್ಲೇ ಈ ಏರಿಯಾ ಇದ್ದು, ಇಲ್ಲಿ ಕನ್ನಡಿಗರು ಅಷ್ಟೇ ಅಲ್ಲ, ತೆಲುಗು, ತಮಿಳು, ಉರ್ದು ಹಾಗೂ ಹಿಂದಿ ಸೇರಿದಂತೆ ಹಲವು ಭಾಷೆಗಳನ್ನು ಮಾತಾಡೋ ಜನರನ್ನು ಕಾಣಬಹುದು. ಬೆಂಗಳೂರಿಗೆ ಹಳೆ ಏರಿಯಾ ಆಗಿರೋ ಜೀವನ್ ಭೀಮಾ ನಗರದಲ್ಲೇ ಒಂದು ಅದ್ಭುತ ದೇವಸ್ಥಾನವಿದೆ. ಈ ದೇವಾಲಯಕ್ಕೆ ಶುಕ್ರವಾರ ಹುಣ್ಣಿಮೆ ಹಾಗೂ ಅಮಾವಾಸ್ಯೆ ಬಂದರೆ ಸಾಕು, ಭಕ್ತರ ದಂಡೇ ಹರಿದು ಬರುತ್ತದೆ. ನಂಜುಂಡೇಶ್ವರನ ಅರ್ಧಾಂಗಿಯಾದ ಪಾರ್ವತಿ ದೇವಿಯನ್ನು ಇಲ್ಲಿ ಆದಿಪರಾಶಕ್ತಿ ಅಮ್ಮನಾಗಿ ಪೂಜಿಸಲಾಗುತ್ತದೆ. jeevan bhima nagar ಬಸ್ ಡಿಪೋದಿಂದ 50 ಹೆಜ್ಜೆಗಳ ಸಮೀಪದಲ್ಲೇ ಆದಿಪರಾಶಕ್ತಿ ಆಲಯವಿದೆ. ದೇವಸ್ಥಾನದ ಗೋಪುರದಲ್ಲೇ ತಾಯಿಯು ವಿರಾಜಮಾನವಾಗಿ ಹಸನ್ಮುಖಿಯಾಗಿ ಭಕ್ತರಿಗೆ ದರ್ಶನ ನೀಡುತ್ತಾಳೆ. ಆಲಯ ಮುಖ್ಯದ್ವಾರ ಮುಂಭಾಗ ತ್ರಿಶೂಲವಿದ್ದು ಗರ್ಭಗುಡಿಯಲ್ಲಿ ಅಮ್ಮನು ಅಲಂಕಾರಗಳಿಂದ ದರ್ಶಿಸುತ್ತಾಳೆ. ಇಲ್ಲಿಗೆ ಬರೋ ಭಕ್ತರು ಯಾವುದೇ ಕಷ್ಟಗಳಿದ್ದರೂ ತಾಯಿ ಮುಂದೆ ಹೇಳಿಕೊಂಡರೆ ಸಾಕು, ಮತ್ತೆ ಇನ್ನೊಂದು ಬಾರಿ ಬರೋಷ್ಟರಲ್ಲಿ ಆ ಕಷ್ಟ ಆ ಭಕ್ತರಿಂದ ದೂರವಾಗಿರುತ್ತಂತೆ. ಎಲ್ಲ ಆಲಯದ ಗರ್ಭಗುಡಿಯಲ್ಲಿ ಭಕ್ತರನ್ನ ಬಿಡೋದಿಲ್ಲ. ಆದರೆ ಇಲ್ಲಿ ಕಷ್ಟ ಅಂತ ಅಮ್ಮನ ಬಳಿ ಹೇಳಿಕೊಳ್ಳಲು ಬರೋರಿಗೆ ನೇರವಾಗಿ ಗರ್ಭಗುಡಿಗೆ ಬಿಡಲಾಗುತ್ತಂತೆ. ಅಮ್ಮನ ಬಳಿ ತಮ್ಮ ಸಮಸ್ಯೆ ಹೇಳಿಕೊಂಡು ಅದರಿಂದ ಮುಕ್ತಿ ನೀಡುವಂತೆ ಪ್ರಾರ್ಥಿಸಿ ಅವರೇ ಸ್ವತಃ ಪೂಜೆ ಮಾಡಬಹುದಂತೆ. ದೇವಿ ಗರ್ಭಗುಡಿಗೆ ಭಕ್ತರು ಪ್ರವೇಶಿಸೋದೇ ಇಲ್ಲಿನ ವಿಶೇಷತೆ. ಪ್ರತಿ ಅಮಾವಾಸ್ಯೆ, ಪೌರ್ಣಮಿ ಹಾಗೂ ಶುಕ್ರವಾರದಂದು ಅಮ್ಮನಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಈ ದೇವಾಲಯವು ಭಕ್ತರಿಂದಲೇ ಅಭಿವೃದ್ಧಿಯಾಗುತ್ತಿರೋದು ತುಂಬ ಕಷ್ಟಗಳನ್ನು ಅನುಭವಿಸುತ್ತಿರೋ ಭಕ್ತರು ಸ್ವತಃ ತಾವೇ ಹೋಮ ಹವನದಲ್ಲಿ ಕುಳಿತು ತಾಯಿಯ ಪ್ರಾರ್ಥನೆ ಸಲ್ಲಿಸಬಹುದಂತೆ. ಇನ್ನು ಪ್ರತಿ ಮಂಗಳವಾರ, ಶುಕ್ರವಾರ ಭಕ್ತರು ಅಮ್ಮನಿಗೆ ಇಷ್ಟವಾದ ನಿಂಬೆಹಣ್ಣಿನ ದೀಪ ಬೆಳಗಿಸಿ ಪ್ರಾರ್ಥನೆ ಸಲ್ಲಿಸುತ್ತಾರೆ. ದೇವಸ್ಥಾನದಲ್ಲಿ ಉತ್ಸವ ಮೂರ್ತಿ, ನಾಗದೇವತೆ, ಪರಾಶಕ್ತಿಯ ಹಲವು ರೂಪಗಳನ್ನು ದರ್ಶಿಸಬಹುದು. ಈ ದೇವಾಲಯದಲ್ಲಿ ವರ್ಷಕ್ಕೊಮ್ಮೆ ನಡೆಯೋ ಉತ್ಸವ ತುಂಬ ವಿಶೇಷವಾಗಿರುತ್ತದೆ. ನವರಾತ್ರಿ ಥರ ಸುಮಾರು 9 ದಿನಗಳ ಕಾಲ ಇಲ್ಲಿ ಅಮ್ಮನ ಉತ್ಸವ ನಡೆಯುತ್ತಂತೆ. ರಥೋತ್ಸವ, ಕರಗ ಮಹೋತ್ಸವ, ಮೆರವಣಿಗೆಗಳು ಅದ್ಧೂರಿಯಾಗಿ ನಡೆಯುತ್ತೆ. ಇದಕ್ಕೆ ಬೇರೆ ರಾಜ್ಯಗಳಿಂದಲೂ ಭಕ್ತರು ಬರುತ್ತಾರೆ.
ಆದಿಪರಾಶಕ್ತಿ ಅಂದ್ರೇ ಪಾರ್ವತಿ. ಆ ತಾಯಿ ಆದಿಪರಾಶಕ್ತಿ ಪಾರ್ವತಿನಲ್ಲಿ ವಿಶೇಷ ಏನಂತ ಹೇಳಿದ್ರೆ, ಯಾವುದೇ ಒಂದು ಹೆಣ್ಣು ಮಕ್ಕಳನ್ನಾಗಲಿ ಅಂಟು ಮುಂಟು ಇಲ್ಲ, ತೀಟು ತಡಕು ಇಲ್ಲ. ಈ ಅಮ್ಮನ ಗರ್ಭದ ಗುಡಿ ಒಳಗಡೆ ಹೋಗುವಂಥ ಒಂದು ವಿಶೇಷ. ಯಾವುದೇ ಒಂದು ತೊಂದರೆಗಳಿದ್ರೇನು ಗರ್ಭದ ಗುಡಿ ಒಳಗಡೆ ಹೋಗಿ ಅವರು ಅವ್ರ ಕೈಯಿಂದ ಪೂಜೆ ಮಾಡ್ಬೋದು. ಅವ್ರ ಕೈಯಿಂದನೇ ಹೋಮ ಯಜ್ಞಗಳು ಮಾಡಿಸ್ತೀರಿ, ಅವರೇ ನಿಂತು ಮಂತ್ರೋಪಚಾರಣೆಗಳೆಲ್ಲ ಮಾಡ್ತಾರೆ. ಇದು ಒಂದು ವಿಶೇಷವಾದ ಒಂದು ಇದು. ಅದೇ ರೀತಿ ಪ್ರತಿ ವರ್ಷದಂತೆ ಈ ವರ್ಷ 42ನೇ ವರ್ಷದ ವಾರ್ಷಿಕೋತ್ಸವ ಇಲ್ಲಿ ವಿಜೃಂಭಣೆಯಾಗಿ ಮಾಡಿಸ್ತಾ ಇದ್ದೀರಿ. ಬೆಂಗಳೂರು ನಗರದಲ್ಲೇ ಯಾರು ಮಾಡೋಕ್ಕಾಗದೇ ಇರುವಂಥದ್ದು 63 ಅಡಿ ರಥೋತ್ಸವ ಒಂದು ಬರುತ್ತೆ. ಮತ್ತು ಅಮ್ಮನವರಿಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಹಾಲಭಿಷೇಕ ಇದೆ. ಅದು ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ದೊಡ್ಡವರು, ಚಿಕ್ಕವರು ಎಲ್ಲರೂ ಹೋಗಿ ಅವರೇ ಅವ್ರ ಕೈಯಿಂದ ಹಾಲಭಿಷೇಕ ಮಾಡ್ತಾರೆ. ಅದೇ ರೀತಿ ಅಮ್ಮನವರ ಗಂಜಿ ಪೂಜೆ ಇದೆ. ಮತ್ತು ಅಮ್ಮನವರ ಹಸೆ ಹೂವಿನ ಕರಗ ಇದೆ. ಮೂರನೇ ಬಾರಿಗೆ ಈ ಒಂದು ಹಸೆ ಹೂವು ಕರಗನ ನಮ್ಮ ಮಗನಾದ ಗಜೇಂದ್ರ ಅನ್ನೋರು ಈ ಕರಗನ ಎತ್ತಾ ಇದ್ದಾರೆ. 9 ದಿನ ಕಾರ್ಯಕ್ರಮ, 9 ದಿನವೂ ವಿಶೇಷವಾಗಿ ಪೂಜೆ ಪುನಸ್ಕಾರಗಳಿರುತ್ತೆ. ಮತ್ತು 9 ದಿನವೂ ಅನ್ನದಾನವೂ ಇರುತ್ತೆ. ಈ ಒಂದು ವಿಶೇಷವಾದ ಪೂಜೆಗಳಿಗೆ ತಮಿಳುನಾಡು, ಆಂಧ್ರ, ಕೇರಳದಿಂದ ಎಲ್ಲ ಕಲೆಯವರೆಲ್ಲ ಬರ್ತಾರೆ. ಮತ್ತು ಯಾವುದೇ ಒಂದು ಕಾರ್ಯಕ್ರಮಗಳು ನಡೆಸುವಂಥದ್ದು ಭಕ್ತಾದಿಗಳಿಂದಾನೇ ಹೊರತು ಯಾರೇ ಒಬ್ಬರ ಕೈಯಿಂದ ನಾವು ಹಣ ತೊಗೊಂಡು ಮಾಡಿಸ್ತಾ ಇಲ್ಲ. ಭಕ್ತಾದಿಗಳು ಕೊಡೋ ಸೇವೆಯಿಂದ ಈ ಎಲ್ಲ ಕಾರ್ಯಕ್ರಮ ಇಲ್ಲಿ ವಿಜೃಂಭಣೆಯಾಗಿ ನಡೀತಾ ಇದೆ. ಪ್ರತಿ ಶುಕ್ರವಾರ ದಿನ ಊಟದ ವ್ಯವಸ್ಥೆ ಉಂಟು ಮಧ್ಯಾಹ್ನ 12ವರೆಗೆ. ಪ್ರತಿ ಅಮಾವಾಸ್ಯೆ ಪೌರ್ಣಿಮೆಯಲ್ಲಿ ವಿಶೇಷವಾದ ಹೋಮ ಇರುತ್ತೆ. ಅದರಲ್ಲೂ ವಿಶೇಷವಾದ ಹೋಮದಲ್ಲಿ ಅನ್ನದಾನನೂ ಇರುತ್ತೆ. ಇದು ನಮ್ಮ ದೇವಸ್ಥಾನದ ವಿಶೇಷ.
ಈ ಶಕ್ತಿ ದೇಗುಲಕ್ಕೆ ಒಮ್ಮೆ ಹೋಗಿ ಬಂದರೆ ಆ ತಾಯಿಯ ಕೃಪೆಯಿಂದ ಸಂಕಷ್ಟಗಳು ದೂರವಾಗುತ್ತದೆ. ನೀವು ತಾಯಿಯ ದರ್ಶನ ಪಡೆಯಿರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ರಿಲೇಟಿವ್ಸ್ಗೆ ತಪ್ಪದೇ ಶೇರ್ ಮಾಡಿ.